ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆಯಲ್ಲಿ ಎಲ್ಲ ಶಿಕ್ಷಕರು ಮಕ್ಕಳಿಗೆ ಪಾಠವನ್ನು ಚಟುವಟಿಕೆಗಳ ಮೂಲಕ ಮಾಡಿ ವಿವಿಧ ರೀತಿಯ ಮೌಲ್ಯಗಳನ್ನು ಮಕ್ಕಳಿಗೆ ಕಲಿಸ್ಕೊಡ್ತಾರೆ. ಅದೇ ರೀತಿ ನಾನು ಸಹ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾನವೀಯ ಮೌಲ್ಯವನ್ನು ತಿಳಿಸುವ ಸಲುವಾಗಿ 8ನೇ ತರಗತಿ ವಿದ್ಯಾರ್ಥಿಗಳನ್ನು ಶ್ರೀ ಶಿರಡಿ ಸಾಯಿಬಾಬಾ ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗಿದ್ದೆ. ಈ ವೃದ್ಧಾಶ್ರಮದಲ್ಲಿ ಸುಮಾರು 15ರಿಂದ 20 ಜನ ವೃದ್ಧರು ಇದ್ದಾರೆ. ಮೈಸೂರು, ಬೆಂಗಳೂರು, KGF ಹೀಗೆ ವಿವಿಧ ಸ್ಥಳಗಳಿಂದ ಬಂದು ಇಲ್ಲಿ ಇದ್ದಾರೆ. ನೋಡಿ, ನಾವು ಹೋಗ್ತೀವಿ ಅಂತ ಗೊತ್ತಾದ ತಕ್ಷಣ ಅವರೆಲ್ಲರೂ ಎಷ್ಟು ನೀಟಾಗಿ ಚೇರನ್ನು ಹಾಕ್ಕೊಂಡು ಎಲ್ಲರೂ ಕುತ್ಕೊಂಡಿದ್ರು. ನಮ್ಮ ಮಕ್ಕಳಿಗೂ ಸಹ ಅಲ್ಲಿ ಚೇರಿನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ನಮ್ಮ ಮಕ್ಕಳೆಲ್ಲ ಕುತ್ಕೊಂಡು ಅವ್ರನ್ನ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಈ ವೃದ್ಧಾಶ್ರಮದ ಉಸ್ತುವಾರಿಯನ್ನು ಶ್ರೀಯುತ ಹರೀಶ್ ರವರು ವಹಿಸ್ಕೊಂಡಿದ್ದಾರೆ. ಇವರು ಅಲ್ಲಿ ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಎಲ್ಲ ತಿಳ್ಕೊಬೇಕು. ಏನಕ್ಕೆ ಅಂದ್ರೆ ನೀವು ವಿದ್ಯಾವಂತರು, ಮುಂದೆ ನೀವು ಸಹ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ತೀರಾ. ಆಗ ನಿಮ್ಮ ತಂದೆ ತಾಯಿಗಳನ್ನ ಏನ್ ಮಾಡ್ಬೇಕು ನೀವು? ನೀವಲ್ಲಿ ಎಲ್ಲಿರ್ತೀರೋ ಅಲ್ಲೇ ಇರಿಸ್ಕೊಳ್ಳೋದಾಗ್ಲಿ ಅಥವಾ ನಿಮ್ಮ ಹಳ್ಳಿಗಳಲ್ಲೇ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದಾಗ್ಲಿ ಮಾಡಬೇಕು. ಆ ಒಂದು ಉದ್ದೇಶಕ್ಕೆ ನಿಮ್ಮ ಶಾಲೆ ವತಿಯಿಂದ ಇವತ್ತು ವೃದ್ಧಾಶ್ರಮಕ್ಕೆ ಕರ್ಕೊಬಂದು ಇಲ್ಲಿ ಯಾವ ರೀತಿ ಇರ್ತದೆ ವೃದ್ಧಾಶ್ರಮ ಮತ್ತು ಇಲ್ಲಿನ ಜನಗಳು ಯಾವ ರೀತಿ ಇರ್ತಾರೆ, ಅವ್ರಿಗೆ ಏನ್ ತೊಂದರೆಗಳಿದೆ, ನೀವು ಬಂದಾಗ ನಿಮ್ಗೆ ಅದೆಲ್ಲ ಮನವರಿಕೆ ಆಗಲಿ ಅಂತ ಅಂದ್ಬಿಟ್ಟು ಶಾಲೆಯಿಂದ ಕರ್ಕೊಬಂದಿದ್ದಾರೆ. ಹಾಗಾಗಿ ಅವ್ರ ಜೊತೆ ಮಾತಾಡಿ ನಿಮ್ಗೆ ಏನಂದ್ರೆ ಅನಿಸಿಕೆಗಳಿರ್ತದೆ ಅದನ್ನ ಹೇಳಿ ಅದೆಲ್ಲನೂ ಇಲ್ಲಿಂದ ನೀವು ಒತ್ಕೊಂಡು ಹೋಗ್ಬೇಕು ಮತ್ತೆ ಅದನ್ನ ಜೀವನದಲ್ಲಿ ರೂಪಿಸ್ಕೋಬೇಕು. ಅರ್ಥ ಆಯ್ತಾ?
ನಮ್ಮ ಮಕ್ಕಳು ಸಹ ಅವ್ರ ಜೊತೆ ಮಾತನಾಡಿದ್ರು. ನಮ್ಮ ಮಕ್ಕಳು ಕೇಳಿದಂತಹ ಪ್ರಶ್ನೆಗಳಿಗೆ ಅವರು ಸಹ ಖುಷಿ ಖುಷಿಯಾಗಿ ಉತ್ತರವನ್ನು ಕೊಟ್ಟರು. ಎಲ್ಲಿಂದ ಬಂದಿದ್ದೀರಾ, ಹೇಗೆ, ಏನು ಅಂತೆಲ್ಲ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ರು. ಅವರು ನಮ್ಮ ಮಕ್ಕಳ ಜೊತೆ ಖುಷಿಯಾಗಿ ಸಮಯವನ್ನು ಕಳೆದ್ರು. ನಾನು ಸಹ ಅವ್ರನ್ನ ಮಾತಾಡಿಸ್ದೆ ಮತ್ತು ಫೋಟೋಗಳೆಲ್ಲ ತೆಗೆದುಕೊಂಡೆ. ನನಗಂತೂ ಅಳುನೇ ಬಂತು. ನೋಡಿ, ವಯಸ್ಸಾದ ಕಾಲದಲ್ಲಿ ತಂದೆ ತಾಯಿಗಳಿಗೆ ಮಕ್ಕಳು ಆಸರೆಯಾಗಿರಬೇಕು. ಆದರೆ ಈ ಥರ ವೃದ್ಧಾಶ್ರಮಕ್ಕೆ ಸೇರಿಸಿದಾಗ ಎಷ್ಟು ನೋವಾಗುತ್ತೆ ಅಲ್ವಾ. ನಾವು ಕೆಲವೊಂದು ತಿಂಡಿಗಳು, ಬಟ್ಟೆ, ಬೆಡ್ಶೀಟು, ಸ್ವೆಟರ್ಸ್ ಎಲ್ಲ ತೊಗೊಂಡೋಗಿದ್ವಿ. ಅದನ್ನೆಲ್ಲ ಅವ್ರಿಗೆ ಕೊಟ್ವಿ. ನಮ್ಮ ಮಕ್ಕಳು ಅವ್ರ ಮುಂದೆ ಹಾಡನ್ನು ಹೇಳಿದ್ರು. ಅವರು ಸಹ ನಮ್ಮ ಮಕ್ಕಳಿಗೆ ಹಾಡನ್ನು ಹೇಳಿ ಖುಷಿ ಪಡಿಸಿದ್ರು.
ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಇಲ್ಲಿ ಸಂತತ. ವೀರ ಧೀರರಾಳಿದ ಭವ್ಯ ಭಾರತ.
ಸಾಯಿ ರಾಮ್ ಸಾಯಿ ರಾಮ್,
ಮಾಡ್ರೇಟ್ ಮಾಡ್ತು.
ಏಕ್ ನಾಮ್ ಸುಂದರ್ ನಾಮ್,
ಸುಂದರ ನಾಮ,
ಏಕ್ ನಾಮ್ ಸುಂದರ್ ನಾಮ್,
ಏಕ ನಾಮ ಸುಂದರ ನಾಮ.
ಅಲ್ಲಾ ಈಶ್ವರ ಸಾಯಿ ರಾಮ್,
ಅಲ್ಲ ಈಶ್ವರ ಸಾಯಿರಾಮ್.
ಭಕ್ತಿ ಪುರಿಯೇ ಭಗವಾನ್,
ಭಕ್ತಿ ಪುರಿಯದೆ
ಈ ಅಜ್ಜಿ ನೋಡಿ ಎಷ್ಟು ಚೆನ್ನಾಗಿ ಮಾತನಾಡಿ ದೃಷ್ಟಿಯೆಲ್ಲ ತೆಗೆದುಕೊಂಡ್ರು, ತುಂಬ ಖುಷಿಪಟ್ಟರು.
ಹೆಸರೇನು?
ನನ್ನ ಹೆಸರು ಸುಂದ್ರಮ್ಮ.
MS Sundramma. ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ನೀವು?
ತುಂಬ ವರ್ಷ ಆಯಿತು.
ತುಂಬಾ ವರ್ಷ ಆಯ್ತಾ? ಯಾವ ಊರವರು?
ಮೈಸೂರು, ಬ್ಯಾಂಗ್ಳೂರು.
ಮೈಸೂರವರು. ನಿಮ್ಗೆ ಮಕ್ಳುಗಳು?
ಮಕ್ಕಳು ಬ್ಯಾಂಗ್ಳೂರು ಹೈಸ್ಕೂಲು ಟೀಚರ್.
ಹ್ಮ್ ಹ್ಮ್
PCS ಮಾಡಿ.
ಹ್ಮ್. ಇಲ್ಲಿ ಆರಾಮಾಗಿದ್ದೀರಾ? ಎಲ್ಲ ಚೆನ್ನಾಗಿರಿ, ಎಲ್ಲ ಒಂದ್ ಕಡೆ ಚೆನ್ನಾಗಿರಿ.
ತಿಮ್ಮಮ್ಮ.
ತಿಮ್ಮಮ್ಮ ಅಂತನಾ? ನೀವೆಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಇನ್ನೇನು 5-6 ತಿಂಗಳಿಂದ ಅವರೇ.
ತಿಂಡಿ ತಿಂದ್ರಾ?
ಇನ್ನೇನು ಮೇಡಮ್, ನಾನು ಬೆಂಗಳೂರು.
ಯಾವ ಕಡೆಯವ್ರು ನೀವು? ಬೆಂಗಳೂರವರಾ? ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
2 ವರ್ಷ ಆಯ್ತು ಮೇಡಮ್.
2 ವರ್ಷ ಆಯ್ತಾ? ಅಜ್ಜಿ ಚೆನ್ನಾಗಿದ್ದೀರಾ?
ಹೌದು.
ಏನ್ ನಿಮ್ಮ ಹೆಸರು?
ಮರಿಯಮ್ಮ.
ಮರಿಯಮ್ಮ. ಯಾವ ಕಡೆಯವರು?
ಸಂಕಲ್ಗೆರೆ.
ಸಂಕಲ್ಗೆರೆಯವರಾ?
ಹಾಂ, ವರ್ಷ ಆಯಿತು.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ? ವರ್ಷ ಆಯ್ತು.
ನೋಡ್ಕೊಳ್ಳಿ, ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಆಶ್ರಮಕ್ಕೆ ಕಳಿಸೋ ಥರ ಮಾಡ್ಕೋಬೇಡಿ. ಚೆನ್ನಾಗಿ ನೀವೇ ನೋಡ್ಕೋಬೇಕು ತಂದೆ ತಾಯಿಗಳನ್ನ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ನಮ್ಮ ಮಕ್ಕಳಿಗೆ ಚೆನ್ನಾಗಿ ಓದಿ ನಿಮ್ಮ ತಂದೆ ತಾಯಿಗಳನ್ನು ವಯಸ್ಸಾದ ಕಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಕೆಲವು ಹಿತನುಡಿಗಳನ್ನು ಹೇಳ್ಕೊಟ್ರು. ನಮ್ಮ ಮಕ್ಕಳು ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತೆಗೆದುಕೊಂಡ್ರು. ನಂತರ ನಾವು ಅಲ್ಲಿಂದ ಹೊರಟ್ವಿ. ಶ್ರೀ ಶಿರಡಿ ಸಾಯಿಬಾಬಾ ವೃದ್ಧಾಶ್ರಮದ ಉಸ್ತುವಾರಿಯನ್ನು ಶ್ರೀ ಹರೀಶ್ರವರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನೋಡ್ಕೊಳ್ತಾ ಇದ್ದಾರೆ. ಅಲ್ಲಿದ್ದವರೆಲ್ಲ ನಾವು ಹೋದ ತಕ್ಷಣ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರು. ನಿಮ್ಗೆ ಯಾರಿಗಾದರೂ ಇವ್ರಿಗೆ ಸಹಾಯ ಮಾಡೋ ಮನೋಭಾವನೆ ಇದ್ದರೆ ಇವರು ಇಲ್ಲಿ ಹೋಗಿ ನೀವು ಅವ್ರಿಗೆ ಊಟದ ಸಾಮಗ್ರಿಗಳಾಗಿರ್ಬೋದು ಅಥವಾ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಅವ್ರಿಗೆ ಸಹಾಯ ಮಾಡಬಹುದು. ಇಲ್ಲಿನ ವೃದ್ಧರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಕ್ಕಂತಹ ಹರೀಶ್ ರವರಿಗೆ ದೇವರು ಆಯುಷ್ಯ ಆರೋಗ್ಯ ನೀಡಿ ಕಾಪಾಡಲಿ ಅಂತ ಹಾರೈಸ್ತಾ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.